ಹೋಗೋ ಕರಿಯಾ.
ಹೋಗಲೇ ಗುಂಗುರ್ ಕೂದ್ಲು.
ನನ್ ಗುಂಗುರ್ ಕೂದ್ಲೆ ಬ್ಯೂಟಿ ಪಾರ್ಲರ್ ಸರಿ ಮಾಡ್ತಾರೆ, ನಿನ್ ಕಲ್ಲರು.
ಯಾಕೆ ಕಳಿಸ್ತೀರಾ ಈಗ?
ಯಾವ ಹೆಂಡತಿ ಗಂಡಗ್ ಹೆದರ್ತಾಳೋ ಆಕಿ ಸೀದಾ ಸ್ವರ್ಗಕ್ಕೆ ಹೋಗ್ತಾಳ.
ಓಕೆ.
ಇನ್ನ ಯಾ ಹೆಂಡತಿ ಹೆದರುದಿಲ್ಲೋ ಆಕಿಗೆ ಭೂಮಿನ ಸ್ವರ್ಗ ಆಗಿರುತ್ತ.
ಅರ್ಥ ಆಯ್ತು ಅನ್ಸುತ್ತೆ.
ಅಲ್ರೋ, ನಿಮಗೆ ತೀರಾ ಅನ್ಸಂಗಿಲ್ಲ ಏನ? ಇಷ್ಟು ನೋವು, ಇಷ್ಟು ಬೇಜಾರು, ಇಷ್ಟು ಡಿಪ್ರೆಷನ್ ಮಾಡೋದು ಒಬ್ಬ ಮನುಷ್ಯಂಗೆ. ಎಲ್ಲಿ ನೋಡಿದ್ರು ವಸಂತ ವಸಂತ, ವಂಡರ್ಫುಲ್ ವಸಂತ. ಏ, ನಾವೆಲ್ಲ ಹುಡುಗರು ವಸಂತ ವಸಂತ ಅಂತ ವಸಂತ ಬೆನ್ ಹತ್ತಿದ್ರ ಉಳ್ಕಿದ ಹುಡುಗರ್ ಕತಿ ಏನ? ನಾಮಕರಣ ಮಾಡಿರಂಗಿಲ್ಲ ಏನ್ ಖರ್ಚು ಮಾಡೋರ್ ಮನೆಯೊಳಗ? ಮಾಡ್ರಿ ಎಲ್ಲ ಬೇರೆ ಸಾಂಗ್ಸ್. ಗಣೇಶ, ಸುರೇಶ, ಮೋನೇಶ, ಜ್ಞಾನೇಶ ಎಷ್ಟು ಅದಾವಪ್ಪ, ಎಲ್ಲಾ ಬಿಟ್ಟು ವಸಂತನ್ ಬೆನ್ ಹತ್ಯಾರ. ಇನ್ಸ್ಟಾಗ್ರಾಮ್ ಓಪನ್ ಮಾಡ್ರೆ ಸಾಕು ವಸಂತ ವಸಂತ. ಮಾಡ್ರಿ ಎಲ್ಲ ಬೇರೆ, ಅನಂತ ಪಾರ್ಥ ನೇಣಕ್ಕೂ ಸತ್ತ ಅಂತ ಮಾಡ್ರಿ ಬೇರೆ. ವಸಂತ ವಸಂತ.
Hi all my friends, ನೀವೆಲ್ಲ ಡಿಪ್ರೆಷನ್ ನಂದು ಹೊರಗೆ ಬರ್ಲಿ ಅಂತೇಳಿ ನಾ ವಿಡಿಯೋ ಮಾಡ್ತೀನಿ. ನೀವು ಖುಲು ಖುಲು ನಗಲಿ ಅಂತೇಳಿ ನಾ ವಿಡಿಯೋ ಮಾಡ್ತೀನಿ. ಅದೇ ವಿಡಿಯೋಕ್ಕ ಲೈಕ್ ವ್ಯೂಸ್ ಕಂಬಂದು ಅಂದ್ರೆ ನಾ ಡಿಪ್ರೆಷನ್ ಹೊಂಟೀನಿ. ನಮ್ಮ ಮನೆಯವ್ರ ನೋಡಿ ನಗಲಾಕತ್ತಾರ.
ಏ ತಮ್ಮದ್ಯಾರೇ, ಏ ತಂಗಿದ್ಯಾರೇ, ನಿಮಗೆ ಒಂದ್ ಮಾತು ಹೇಳ್ತೀನಿ, ಕಿವಿ ಕೊಟ್ಟು ಕೇಳ್ರಿ. ನಿಮಗೆ ಯಾರಿಗಾರೆ ಪ್ರೀತಿಸಿ ಮೋಸ ಮಾಡದಿತ್ತಂದ್ರ ದಯವಿಟ್ಟು ಯಾರಿಗೂ ಪ್ರೀತಿಸಾಕ್ ಹೋಗ್ಬ್ಯಾಡ್ರಿ. ನೀವೆಲ್ಲ ಮೋಸ ಮಾಡಿ ಹೊಯ್ಕೋತ್ ಹೋತಿರಿ. ಇಲ್ಲಿ ಚಂತನ 20-30 ಸ್ಟೇಟಸ್ ಇಟ್ಟು ನಮ್ಮ ಜೀವ ತೆಗಿತಾವ ಶಟಿಲಿ.
ಹಾಂ, ಆಯ್ತು, ಬರ್ತೇವೆ ತಗೋ, ಈ ಸಲ ತಪ್ಸಂಗಿಲ್ಲ. ಹಾಂ, ಇಡ್ಲಿ.
ಯಾಕೆ, ಏನಾಗ್ಯದ?
ಏನಿಲ್ರಿ, ಆಕಿ ನನ್ನ ಫ್ರೆಂಡ್ ಕಾವ್ಯ ಭಾಳ ದಿನ ಆಯ್ತು ಮನೆ ಕಡೆ ಬಂದಿಲ್ಲ, ಬಂದು ಚಾ ಪಾ ತೊಗೊಂಡೋರೆಲ್ಲ.
ಆಯ್ತು ಹೋಗಂತ, ನೀ ಚಾ ತೊಳತ್ತೆತ್ತ, ನಾ ಪಾ ತೋತೀನಿ.
ಅಯ್ಯ, ಈ ಸೂಜಿ ತುಚ್ಚಿರ ರಗತ್ ಯಾಕೆ ಹೊರಗ್ ಬರ್ತೈತಿ?
ಆ ಸೂಜಿ ತುಚ್ಚಿದ ಬಾಡ್ಯಾನ ಮಗಳು ಯಾರತ್ತ ನೋಡಕ್ ಬರ್ತಿದ್ದೆ.
ಬಂಗಾರ ಬೆಳ್ಳಿ ಎಟ್ಟ ಯಾಕ ತೊಟ್ಟಾಗಲಕ್ಕ ನಮಗೆ ಏನ್ ಫರಕ್ ಬೀಳಲ್ರಿ. ಯಾಕಂದ್ರ ನಾವು ನಿನ್ನೆನು ನಕಲಿ ಹಾಕೋತಿದ್ದೆವು, ಇವತ್ತು ನಕಲಿ ಹಾಕೋತೇವ್, ನಾಳೆನು ನಕಲಿನೇ ಹಾಕೊಳ್ಳೋರಿದ್ದೆವು.
ಹೇಳ್ರಿ, ಏನಲ್ಲ ಆತದ?
ಡಾಕ್ಟರ್ ಸಾಹೇಬ್ರ, ನನಗೇನಾಗಿಲ್ರಿ, ನನ್ನ ಗಂಡಗ ಆರಾಮ್ ತಪ್ಪದ.
ಮತ್ತು ನಿಮ್ಮ ಗಂಡ ಎಲ್ಲೇನ್ರಿ? ಒಬ್ಬರೇ ಬಂದಿರಲ್ಲ?
ಅವ್ರಿಗೆ ಭಾಳ ಆರಾಮ್ ತಪ್ಪದ್ರಿ, ಅದಕ್ಕೆ ನಾನೇ ಔಷಧ ಬರ್ಸ್ಕೊಂಡು ಹೋಗ್ಲಕ್ ಬಂದೀನಿ.
ಹಾಂ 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 ಹಿಂಗೇನ್ರಿ? ಆಯ್ತು, ನಿಮ್ಮ ಗಂಡನ ಹೆಸರು ಹೇಳ್ರಿ, ಔಷಧ ಬರ್ದು ಕೊಡ್ತೆ.
ಅಮಾಸ್ ಕತ್ಲಿ ಗೋಧಿ ಬಿತ್ಲಿ, ನನ್ನ ಗಂಡನ ಹೆಸರು ಕೇಳ್ದವ್ರ ಹೆಣ ಎತ್ತಲಿ.
ಏ ಯವ್ವ.
ಯಾಕೆ ಸರ, ಒಡಪ್ ಸರಿಲ್ರಿ?
ಇಲ್ಲ, ನೋಡಪಾಕಲ್ಕೆ ಏನು ಕಾರ್ಯಕ್ರಮ ಬಂದಿದಿ? ಬರೀ ಹೆಸರು ಹೇಳ ಸಾಕು.
ಹಂಗೆಲ್ಲ ಒಡಪಾಕ್ಲಾರ್ದ ಹೇಳ್ಬಾರ್ದ್ರಿ, ಗಂಡನ ಆಯುಷ್ ಕಮ್ಮಿ ಆತದ್ರಿ.
ಸುಮ್ಮೊಂದು ಕಲ್ಗಿಲ್ ಇದ್ರು ಕೊಡು, ತಲೆಯಾರ ಹೊಡ್ಕೋತ.
ಬರ ಮುಂದೆ ಕಲ್ ತರ್ಬೇಕಿತ್ತೇನ್ರಿ? ಅಯ್ಯ, ನಾ ಮರ್ತ್ ಬಂದ್ ನೋಡ್ರಿ.
ಕರ್ಮ ಆದ್ ನಿನ್ ಜೋಡ. ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನಾನು ಹುಚ್ಚ ಆಸ್ಪತ್ರೆ ಕಳಿಸ್ತೀನಿ. ಸಾಕ್ಷಣೆ ಇದ್ಯಾದ್ ನಡಿ.
ಅಯ್ಯ, ಅದಕ್ಯಾಕ ಆ ನಮ್ಮನ್ನ ಗಂಟ್ಲ ಹರ್ಕೊಳತ್ತೀರಿ? ಅದು ಹೋಗ್ತೀನಿ ಹೇಳ್ರಿ. ಔಷಧ ಬರ್ಲಿಕ್ಕೆ ಬರ್ಲಾರ್ದಕ್ಕೆ ಏನ್ರ ಒಂದು ಹೇಳ್ಕೊತ ಕೂತ್ರ ಆಯ್ತೇನು? ಏನ್ರಿ?
ಹಾ, ಹೇಳು.
ನಿಮಗೊಬ್ಬಾಕಿ ಲವರ್ ಇದ್ರಳತ್ತ ಹೇಳಿದ್ರಲ್ಲ, ನೆನಪಾಗಂಗಿಲ್ಲಕಿಂದು?
ಏ, ಎಲ್ಲಿ ನೆನಪಾಗಲ್ಲ.
ದಿನ ಫೋನ್ ಹಚ್ಚಿ ಮಾತಾಡ್ತಾರ, ನೆನಪ ಹಂಗಾತದ.
Rose day, chocolate day, teddy day ಇದೆಲ್ಲ ಮದ್ವೆಗಿನ ಮುಂಚೆ. ಮದ್ವೆ ಆದ್ಮೇಲೆ ಊಟ ಕೊಡೆ, ನೀರ್ ಕೊಡೆ, ಬಟ್ಟೆ ಕೊಡೆ, ಬಲ್ಕಾಕ್ಬಿಡು, ಬರೀ ಇಂಥದೆ.
ಯಾಕ, ಏನಾಗ್ಯದ?
ಯಾಕೇನ್ರಿ, ಅರ್ಧ ತಲೆ ನೋಸ್ಲಾತದ.
ಹ್ಞೂ, ಮತ್ತ ಎಟ್ಟಿರ್ತದ ಅಟ್ಟೆ ನೋಸ್ತದ.
ಏ ಅವ್ವ, ಈ ಕುತ್ತಿಗೆನ ಭಾಳ ನೋಸ್ಲಾತದ್ರಿ.
ಇಸಕ್ಲಿ?
ಹಾ.
ವಿಕ್ಸ್ ಕೊಡ್ಲೆ ನನ್ನಿ.
ಹಾ, ಕೊಡ್ರಿ.
ಬ್ಯಾರೆ ದೇಶ ಒಳಗೆ ಯಾರ ಮನೆಗಾದ್ರೂ ಹೋದಾಗ ಚಾ ತಂದು ಕೊಟ್ಟರು ಅಂದ್ರೆ thanks ಅಂತಾರೆ. ಅದೇ ನಮ್ಮ ಕಡೆ ಇದ್ಯಾಕೆ ಮಾಡಕ್ ಹೋಗಿರಿ?
ಓದ್ಕೋರೋ ತಮ್ಮ, ನಾಳೆ ಹೆಣ್ಣು ಯಾರು ಕೊಡ್ಬೇಕು ನಿನಗ? ಅದ್ರಾಗ ನೋಡಕ್ಕನು ಚಂದ ಇಲ್ಲ ನೀ. ಏ ಕಿಸವಾಯಿ, ನಿನಗೆ.
ಏ, ಲೈಟ್ ಹಂಗ ಹೊಟ್ಟಸ್ತೈತಿ, ಏನಾರ ಬ್ಯಾಡ್ಸಕ್ ಕೊಡು.
ಹುರ್ದಿದ್ ಕಡ್ಲೆ ಅದಾವ, ಕೊಡ್ಲೆ?
ಏ, ಕುದುರೆ ತಿಂತೈತ ಅದನ್ನ.
ಏ ಇಲ್ರಿ, ಕತ್ತಿನೂ ತಿಂತಾವ.
ನಿನ್ನೆ ವಾಟ್ಸಪ್ ಸ್ಟೇಟಸ್ ಇಡ್ಲಿಕ್ಕೆ ಫೋಟೋ ತೆಗಿ ಅಂದ್ರೆ ಒಂದರ ನೆಟ್ ತೆಗ್ದಿರಿ.
ಅದಕ್ಕೇನಾಗ್ಯದ? ಚಲೋನೆ ತೆಗ್ದೇನಲ್ಲ.
ಏನ್ ಚಲೋ ತೆಗಿತೀರಿ? ಎಲ್ಲ ಫೋಟೋದಾಗ ಹಿಂದೆ ಎಮ್ಮಿನೇ ಬಂದಾವ.
ಅದಕ್ಕೆ ಯಾಕೆ ಅಡ್ ತಲೆ ಕೆಡ್ಸ್ಕೊಂಡಿದಿ? ಮುಂದಿದ್ದದ ನಾ ಅಂತೇಳಿ ಬರದ್ ಸ್ಟೇಟಸ್ ಇಡು.
ಏ ಅವ್ವ, ಈ ಕುತ್ತಿಗೆನ ಭಾಳ ನೋಸ್ಲಾತದ್ರಿ.
ಇಸಕ್ಲಿ?
ಹಾ.
ವಿಕ್ಸ್ ಕೊಡ್ಲೆ ನನ್ನಿ.
ಹಾ, ಕೊಡ್ರಿ. ದಿನಕ್ ನಾಲ್ಕೈದು ಜೋಡ್ ಅರ್ಬಿ ಬದ್ಲಾಸ್ತೀರಿ, ಚಂತನ್ ತೊಳಿಲಿಕ್ ನನ್ಗೇನ್ ಮನಿ ಕೆಲ್ಸದಾಕಿ ಮಾಡ್ರಿ?
ಈಗಿನ ಕಾಲದಾಗು ಬರೇ ನಾ ಅರ್ಬಿ ಬದಲಾಸ್ತೀನಲ್ಲ, ಅದಕ್ಕೆ ನೀ ಖುಷಿ ಪಡು.
ಹಾ, ಈಗಿನ ಕಾಲದಾಗ ನಾನು ಬರೇ ಅರ್ಬಿ ತೊಳಿಲಿಕತ್ತೀನಲ್ಲ, ಅದಕ್ಕೂ ನೀವು ಖುಷಿ ಪಡ್ರಿ.
ನಿಮ್ಗೆ ಎಟ್ಟು ಹೇಳಿದ್ರು ಕೇಳಂಗಿಲ್ಲಲ್ಲ, ನಿಮ್ಮ ಕೈ ತರ್ರಿ ಇಲ್ಲಿ.
ಏ ಯಾಕ, ಏನು ಮಾಡ್ಲಾತಿದಿ?
ಇನ್ ಮ್ಯಾಲ ಹೊಟ್ಟೆ ದಾರು ಕುಡಿಯಂಗಿಲ್ಲತ್ತೆ ಆಣಿ ಮಾಡ್ರಿ.
ಆಯ್ತು ತಗೋ, ಕುಡಂಗಿಲ್ಲ.
ಕುಡಿದ್ರ ಅಂದ್ರೆ?
ಮತ್ತ ಆಣಿ ಮಾಡ್ತೀನಿ. ಗಿಡ್ಡ ಇಲ್ಲಿ ಬಾಯಲ್ಲಿ.
ಏನು ಹೇಳ್ರಿ?
ನಿನ್ ಬಲ್ಲಿ ಒಂದು 5,000 ರೂಪಾಯಿ ಇಟ್ಟಿದ್ದಾನ, ಕೊಡೋಲ್ಲ.
5,000 ಹುಡ್ಕುದ್ರ ನಾನು ಬಲ್ಲ 5 ರೂಪಾಯಿ ಸಿಗಂಗಿಲ್ಲ.
ನೋಡು, ಸೀರ್ಯಾಗ, ಸಕ್ರಿ ಡಬ್ಬ್ಯಾಗ, ಕಪಾಟ್ನಾಗ ಇಟ್ಟಿರ್ತಿಯಲ್ಲ.
ನೀವು ಕೊಟ್ರೆ ಇಡ್ಬೇಕಲ್ಲ.
ಕರೇನೇ ಇಲ್ಲ?
ಅಯ್ಯ, ನಾನು ಸುಳ್ಳು ಹೇಳ್ತೀನೇನು?
ಓ, ಹಂಗಾರೆ ಅರ್ಬಿ ಬ್ಯಾಗ್ನಾಗ 5,000 ನಾನೇ ಇಟ್ಟಿಂದ ಕಾಣ್ತದ, ಮರ್ತೇ ಹೋಗಿತ್ತು ನೋಡು.